ಆಫೀಸ್ ಹತ್ರನೇ ಬೈಕ್ ನಿಲ್ಸಿದ್ದೆ, ಯಾವ ಕತೆ ಆಗೈತೆ. ವಾಚಾರ್ ಗಾಂಡ್ ಮಾರ ತುಪ್ಪದಾಕಿ ಹಾಕರೆ ನಂಗೆ. ಇಲ್ಲ, ಕಡಲೆಕಾಯಿ ಬೇಕಾ? ಹಸಿದೆ ತಿನ್ನೋದು, ನಾಟಿ ಅಂತ ತಗತ್ಯಾ?
ಚೇರಿನ ಕರ್ತು ಯಾರು ಅಂತ ಗೊತ್ತೇನೋ ನಿನಗೆ?
ಚೇರಿನ
ಕರ್ತು.
ಚೇರಿನ ಕರ್ತೃ ಯಾರು ಅಂತ ಗೊತ್ತಾ ಅಂತ. ಇಲ್ಲ, ಮದ್ವೆಗೆ ಹೆಣ್ಣು ಹುಡುಕ್ತಾ ಇರ್ಕಂಡ್ಲ ಮನೇಲಿ ನಿಂಗೆ.
ಸಿಗ್ತಾ ಇಲ್ವಲ್ಲಯ್ಯ, ಇದ್ದರು ಆಡೋದ ಬಿಡು.
ಅದಕ್ಕೆ ಕ್ಲಾಶ್ ಆಫ್ ಕ್ಲಾನ್ಸ್ ಆಡ್ತಾ ಇದೀಯಾ? ಅದಕ್ಕೆ ಸಿಗ್ತಿಲ್ಲ ಕಣ ಏನ್ ನಿಂಗೆ. ಯಾವ್ದಿದು ಸ್ಯಾಮ್ಸಂಗು? 100x ತಕ ಏನ್ ಮಾಡ್ತಾರೆ ಜನ? ನೀನು ಅಸ್ಥಿ ಪಂಜರ ಎಲ್ಲ ಕಾಣ್ತಾವೆ. ಬೆಳಗ್ಗೆಯಿಂದ ಕೂತಿರೋ ಜಾಗದಲ್ಲಿ ಕೂತಿದ್ದೆ, ಒಂದು ನಿಮಿಷ ಕೆಲಸ ಮಾಡಿದ್ಯಾ? Hi guys, welcome back to Anjan diaries. ಇವತ್ತು ಬೆಳಗ್ಗೆನೆ ಒಂದು ಸೈಟ್ ವಿಸಿಟ್ ಇತ್ತು ಅಂತ ನಿಮಗೆ ಕಾರಲ್ಲೇ welcome ಮಾಡ್ತಾ ಇದ್ದೀನಿ. ನನ್ನ ಜೊತೆ ಸೈಟ್ ವಿಸಿಟಿಗೆ ಬನ್ನಿ. ಸೈಟ್ ವಿಸಿಟ್ ಮಾಡಿಕೊಂಡು ಆಫೀಸ್ಗೆ ಹೋಗಬೇಕು. ಇವತ್ತು ಒಂದು ಎಕ್ಸೈಟಿಂಗ್ ಕೆಲಸ ಇದೆ, ತೋರಿಸ್ತೀನಿ ಏನು ಅಂತ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. So keeping up with it, please support ಮಾಡಿ. ಹಾಗೆ ನನ್ನ ದಿನ ಆ್ಯಸ್ ಅ ಸಿವಿಲ್ ಇಂಜಿನಿಯರು ನೀವು ಆಲ್ರೆಡಿ ನೋಡಿರ್ತೀರ, ಡೈಲಿ ವ್ಲಾಗ್ಸಲ್ಲಿ ನಿನ್ನೆ ಮೊನ್ನೆ ಎಲ್ಲ ಹಾಕಿರ್ತೀನಿ. ಸೊ ಇವತ್ತು ತುಂಬ ದೂರ ಇದೆ ಸೈಟ್ ಆ್ಯಕ್ಚುಲಿ, ಚನ್ನರಾಯಪಟ್ಟಣದಿಂದ ಒಂದು 35 to 40 ಕಿಲೋಮೀಟರ್ಸೇ ಇದೆ. ಅಷ್ಟು ದೂರಕ್ಕೆ ಹೋಗ್ತಾ ಇದ್ದೀನಿ. ಸೊ ಬೆಳಗ್ಗೆನೆ ಅರ್ಜೆಂಟಲ್ಲಿ ರೆಡಿಯಾಗಿ ಬಂದಿದ್ದು. ಬನ್ನಿ ಸೈಟ್ಗೆ ಹೋಗ್ಬಿಟ್ಟು ನನ್ನ ದಿನ ಹೆಂಗಿರುತ್ತೆ ನೋಡುವ. ಹುಡುಗರ ಹಾಟಿದು ಹೆಲ್ಮೆಟ್ ಹಾಕೊಳ್ಳು, ಆಪ್ಷನ್ ನೀಡು ದೇವರೇ ಚಾಂದನಿ. ಇಷ್ಟೊತ್ತರೆಗೂ ಆಫೀಸಲ್ಲಿ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿತ್ತು, ಸುಮಾರು ಬರೆದು ಕ್ಲಿಯರ್ ಮಾಡಿದೆ. ಸದ್ಯಕ್ಕೆ ಊಟಕ್ಕೆ ಬಂದಿದ್ದೀವಿ ನಾನು ನನ್ನ ಕೊಲೀಗ್ಸು, ಯಾವುದೋ ಒಂದು ಹೋಟ್ಲಿಗೆ. ಬೆಳಿಗ್ಗೆ 10 ಗಂಟೆಗೆ ಬಂದಿದ್ದು ನಾನು, 10 ಗಂಟೆಗೆ ಕೆಲಸಕ್ಕೆ. ಟೈಮು 5:45, ಈಗ ಹೋಗ್ತಾ ಇದ್ದೇನೆ. ಇಷ್ಟೊತ್ತವರೆಗೂ ಕೆಲಸ ಹಳೆ ಫೈಲ್ಗಳೆಲ್ಲ ಇತ್ತು, ಸ್ವಲ್ಪ ಕ್ಲಿಯರ್ ಮಾಡಿ ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಈಗ ಹೋಗಿ ಟೀಗಿ ಕುಡಿದು ಮನೆ ಸೇರ್ಕೋಬೇಕು. ಚನ್ನರಾಯಪಟ್ಟಣಕ್ಕೆ ಈಗ ಹೋಗ್ತಾ ಇದ್ದೀನಿ. ಇಲ್ಲಿಂದ ಇನ್ನೂ 40 ಕಿಲೋಮೀಟರ್ಸ್ ಇದೆ. It's tough being a civil engineer. So guys, ಇವಾಗ ಚನ್ನರಾಯಪಟ್ಟಣ ಎಂಟರ್ ಆಗಿದ್ದೀನಿ. ಭಾಸ್ಕರನ ಎತ್ತಾಕೊಂಡು ಟೀ ಕುಡಿಯೋಕೆ ಹೋಗಬೇಕು. ಆಲ್ರೆಡಿ 6 ಗಂಟೆ 11 ನಿಮಿಷ.
6 ಗಂಟೆ ಆಗಿದೆ. ಆರು ಹೀರೋಗಳು ಬರ್ತಾರೆ, ನಾವು ಆರು ಹೀರೋಗಳಲ್ಲ. 6 ಗಂಟೆಗೆ ಟೀ ಕುಡಿಯೋಕೆ ಹೋಗ್ತಾ ಇದೀವಿ. Today was tough, man.
The next day.
Hi guys, welcome back. So ನಿನ್ನೆ ಜಾಸ್ತಿ ವ್ಲಾಗಿಂಗ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ವರ್ಕ್ಲಿದ್ದೆ, ಮತ್ತು ಸಂಜೆ ಬಂದು ಸ್ವಲ್ಪ ಫುಲ್ಲು ಸ್ಟ್ರೈನ್ ಆಗಿಬಿಟ್ಟಿದೆ. ಸೊ ಬಂದು ಮಲಗಿದ್ದೆ. ಇವಾಗ ಎದ್ದು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸೊ ನೆನ್ನೆ ಇವತ್ತಿಂದ ಒಂದೇ ವ್ಲಾಗ್ ಆಗಿರುತ್ತೆ. Let's go. ಅವತ್ತು ಮಳೆ ಅಂತ ಮಿಥುನ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ಆಫೀಸ್ ಹತ್ರನೇ ಬೈಕ್ ನಿಲ್ಸಿದ್ದೆ. ಯಾವ ಕತೆ ಆಗೈತೆ ಹೇಳಿ ಕೇಳಿ. ಒಂದು ಟೀ ಸೂಪರ್. ಹಂಗೆ ತೊಳೆಯಕ್ ಬಿಟ್ಬಿಟ್ಟು ಹುಡುಕೋವ ಬಾ ಬಾರೋ. ನಾನು ನನ್ನ ಕಾರ್ ತಗೋ ಥೂ, ನನ್ನ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಅವ್ನು ಅವ್ನ ಬೈಕಲ್ಲಿ ಬರ್ತಾನೆ. ಬೈಕು ತೊಳೆಯಕ್ಕೆ ಕೊಡಬೇಕು, ಫುಲ್ಲು ಗಲೀಜಾಗ್ಬಿಟ್ಟಿದೆ. ನನ್ನ ಬೈಕ್ನ ವಾಶಿಗೆ ಬಿಟ್ಬಿಟ್ಟು ಆ ಕಡೆಯಿಂದ ಭಾಸ್ಕರ್ ಬೈಕಲ್ಲಿ ಬಂದು ಊಟ ಮಾಡ್ಕೊಂಡು ಆಫೀಸ್ಗೆ ಹೋಗ್ಬೇಕು. ಮಳೆ ಬರುವ ವಾತಾವರಣ ಇದೆ, ಬರ್ತದೆ ಎಲ್ಲೋ ಗೊತ್ತಿಲ್ಲ, ಗೊತ್ತಾದಾಗ ಹೇಳ್ತೀನಿ. ಅಂದ್ರೆ ಲಗೇಜ್ ಒಂದಿನೂ ಒಂದ್ ಗಾಡಿನೂ ಇರ್ತಿರಲ್ಲ, ಇವತ್ತು ಇಷ್ಟೊಂದು ಬೈಕು, ಇದೊಂದು ಟ್ರ್ಯಾಕ್ಟರ್, ಕಾರ್ಗಳೆಲ್ಲ ಇದೆ ತೊಳೆಯಕ್ಕೆ. ಗಾಚಾರ್ ಗಾಂಡ್ ಮಾರತ್ತು ಪದಾಕಿ ಹಾಕರೆ ನಂಗೆ. ಬೈಕ್ನ ತೊಳೆಯಕ್ ಬಿಟ್ಟಿದ್ದೀನಿ. ಸದ್ಯಕ್ಕೆ ಊಟದ ಸಮಯ, ಊಟ ಮಾಡ್ಕೊಂಡು ಬಂದು ಆಫೀಸ್ಗೆ ಹೋಗ್ಬೇಕು. 1 ಗಂಟೆ ಆಗುತ್ತಂದ್ರೆ. ಇಷ್ಟೆಲ್ಲ ಬೈಕ್ಗಳು ಕಾರ್ಗಳೆಲ್ಲ ಇದೆ ತೊಳೆಯಕ್ಕೆ. ಭಾಸ್ಕರನ್ ಜೊತೆ ಊಟ ಮಾಡ್ಕೊಬರ್ತೀನಿ. ಓ ನೆಕ್ಸ್ಟ್ ಬಿಡಿ ಕಣ ಬಾ. ಓ ಏ, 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 ಯಾಕೋ ಚಲೋ. ಮಧ್ಯಾಹ್ನ ಹೊತ್ತು ಮುದ್ದೆ ಊಟ ಮಾಡಲಿಲ್ಲ ಅಂದ್ರೆ ನಮಗೆ ಶಾಂತಿನೇ ಸಿಗಲ್ಲ. ಇದು 3 ಸೇರ್ 100, ಇದು 4 ಸೇರಾ?
ಇದು 3 ಸೇರು, ಅದು 4 ಸೇರು.
ಇದು 3 ಸೇರ್, ಇದು 4 ಸೇರಾ? ಇದು 3 ಸೇರ್ 100 ರೂಪಾಯಿ, ಇದು 4 ಸೇರ್ 100 ರೂಪಾಯಿ ಅಂತ. ಈಗ ಕಿತ್ಕೊ ಬಂದವ್ರೆ.
ಸರ್, ಇದು 3 ಸೇರು ಕೊಟ್ಟರು ಇದು ತೊಟ್ಟಿಲ್ಲ, ವೇಸ್ಟೇಜ್ ಬರೋರು ನೋಡಿದ್ರು. ಇದು ನಾಲ್ಕನೇ ಚೀಲ ಸುರಿತೀವಿ ನೋಡಿ.
ನಾಟಿನ ಇದು?
ಸರ್, ಫಾರಂ ಮೂರ್ ಕಡೆ.
ಅಲ್ಲ, ನಾಟಿ.
ಅದು ನಾಲ್ಕು.
ಇದು ನಾಟಿನಾ? ಇಲ್ಲ, ಕಡಲೆಕಾಯಿ ಬೇಕಾ? ಹಸಿದೆ ತಿನ್ನೋದು, ನಾಟಿ ಅಂತ ತಗತ್ಯಾ? ಎಲ್ಲನೂ ಹಂಗೆ ಹೇಳು. ಊಟ ಆಯ್ತು.
ಒಂದ್ ಗಂಟೆ ಬೇಕಂತ ಬೈಕ್ ತೊಳೆಯಕ್ಕೆ, ಆಮೇಲೆ ಬರವ.
ನಮ್ದು ಬಿಡ್ಬೇಕು.
ನಿಂದು ಬಿಡ್ತೀಯಾ? ಅಯ್ಯ, ಏನಾಯ್ತು?
ಅಲ್ಲ, ನಿಮ್ ಬೈಕ್ ತಗೊಂಡು ನಮ್ ಬಿಟ್ಬಾರ್ದು ನಾನು.
ನಿಂದ ಏನಾಗೈತೆ ಅಂತ ತೊಳೆಯಕ್ ಬಿಡ್ತೀರ? ಚೆನ್ನಾಗಿ ಐತಲ್ಲ.
ಇವತ್ತು ಬೆಳಿಗ್ಗೆ ಆಯ್ತು ಕಣ.
ನಂದೇನೋ ಮಳೆ ನಿಂತಿತ್ತು.
ಶೆಟ್ಲ್ಗ ಕಾಡಕ್ಕೆ ಹೋಗಿ.
ಏಯ್, ನನ್ ಸೀಟಲ್ಲಿ ಯಾಕೆ ಹೋಗ್ತಿದ್ಯಾ?
ಚೇರಿನ ಕರ್ತು ಯಾರು ಅಂತ ಗೊತ್ತೇನೋ ನಿನಗೆ?
ಚೇರಿನ
ಕರ್ತು
ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳೋ.
ಚೇರಿನ ಕರ್ತೃ ಯಾರು ಅಂತ ಗೊತ್ತಾ ಅಂತ ಅವ್ನು.
ಏನ್ ಮಾಡ್ತಾವ ಇವಾಗಲೇ?
ಎದ್ದಾಳಲ್ಲ, ನನ್ ಸೀಟ್ ಎದ್ದಾಳ.
ಈ ಚೇರ್ ತರಿಸಿದ್ದೇ ನಾನು.
ಮನುಷ್ಯತ್ವ ಮಾನವೀಯತೆ ಬಗ್ಗೆ ಹೇಳ್ಬೇಕಲ್ಲ.
ಗೊತ್ತಾ ನಿಂಗೆ? ಇನ್ನೊಂದ್ಸತಿ ಹೇಳ ಮನುಷ್ಯತ್ವ ಮನೋಯತೆ ಬಗ್ಗೆ. ಹಾ, ಇನ್ನೊಂದ್ಸತಿ ಹೇಳ್ಬೇಕಾದ್ರೆ ಕೇಳು, ಹೇಳ್ತೀನಿ.
ಹೇಳಲ್ಲಪ್ಪ.
ಎದ್ದಾಳು ಫಸ್ಟು.
ಅವತ್ತಾಕಿರ ಶೂಟ್ಗೆ ಕೂಡುದು.
ಇಲ್ಲ, ನೀನು ಇವನು ನಮ್ಮ ಸೀನಿಯರು. ಹಾ, ಇವನು ಕ್ಲಾಶ್ ಆಫ್ ಕ್ಲಾನ್ಸ್ ಆಡ್ತಾವನು. ಇಲ್ಲ, ಮದ್ವೆಗೆ ಹೆಣ್ಣು ಹುಡುಕ್ತಾ ಇರ್ಕಂಡ್ಲ ಮನೇಲಿ ನಿಂಗೆ.
ಸಿಗ್ತಾ ಇಲ್ವಲ್ಲಯ್ಯ, ಇದ್ದ ನೋಡೋಣ ಬಿಡು.
ಅದಕ್ಕೆ ಕ್ಲಾಶ್ ಆಫ್ ಕ್ಲಾನ್ಸ್ ಆಡ್ತಾ ಇದೀಯಾ? ಅದಕ್ಕೆ ಸಿಗ್ತಿಲ್ಲ ಕಣ ಹೆಣ್ಣು ನಿಂಗೆ. ಕ್ಲಾಶ್ ಆಫ್ ಕ್ಲಾನ್ ನೋಡು, ಆ ಹುಡ್ಗ ಕೆಲಸ ಮಾಡ್ತಾವ, ನಿನ್ಕಿಂತ ಚಿಕ್ಕನು.
ರಜೆ ಹಾಕಿಲ್ವೇನೋ?
ನೀನ್ ಕ್ಲಾಶ್ ಆಫ್ ಕ್ಲಾನ್ಸ್ ಆಡ್ತಾ ಕೂತಿದ್ಯಲ್ಲೋ.
ಕುತ್ಕೋ ಬಾ.
ನಾನು ಅಲ್ಲೋಯ್ತೀನಿ, ಕೆಲಸ ಮಾಡ್ಬೇಕು. ಎತ್ತಗೋದ್ ನಾನು. ಇಲ್ಲ, ಹೋಗ ಹಾಸ್ಪಿಟ್ಲ್ಗೆ, ನಮ್ಗೆ ಯಾಕಿಂತ ತೊಂದರೆ ಕೊಡ್ತೀಯಾ? ಹೋಗ ಫಸ್ಟು, ನಮ್ ಪ್ರಾಣ ಯಾಕೆ ತಿಂತೀಯ? ಹೋಗು
ಟೋಕನ್ ತಗೊಂಡ.
ಹೋಗು ಹೋಗು ಹೋಗ ತೆಗಿ. ಬಾರ, ಆಫೀಸಿಗೆ ಹೋಗಿ ಕೆಲಸ ಐತೆ.
ಬಿಸ್ನೆಸ್ ಮಾಡ್ಬೇಕು.
ಹಾ,
ಫೋನು
ಏ ಕಟ್ ಮಾಡಿ ಬಿಸಾಕು.
ಎತ್ತೀರ?
ಇಲ್ಲ, ಇದು ಬಟ್ಟೆ ಐರನಿ ಕೊಡ್ಬೇಕು, ಬಾ ಕೊಟ್ಬಿಟ್ಟು ಹೋಗ ಹಂಗೆ ಆಫೀಸ್ಗೆ. ಈಗ ಕೊಡ್ತಾ ಇದೆಯಾ ಸ್ಕ್ರೀನ್ ಕಾರ್ಡ್ ಹಾಕಕ್ಕೆ? ಆಗ್ಲಿಂದ ಬಂದು 5 ನಿಮಿಷ ಮಾತಾಡ್ತಾ ನಿಂತಿದ್ದೆ, ಈಗ ಕೊಡ್ತಾ ಇದೆಯಲ್ಲ. ಹೋಗವ ಅನ್ನೋ ಟೈಮಲ್ಲಿ ಕೆಲಸ ಬೇಕಣ ನಮ್ಗೆ.
ಅಣ್ಣ,
ಹಾಕೋನಿತಿ ಬೇಗ ಒಂಚೂರು.
ಅಡ್ಜಸ್ಟ್ ಆಯ್ತದ?
ಫೋನ್ ಯಾವ್ದು ಹೇಳು?
ಅಡ್ಜಸ್ಟ್ ಆಯ್ತದ. ಐಫೋನ್.
ಐಫೋನು.
My ಫೋನ್.
ಏನ್ ಕೇಳಂಗ, My phone ಅದು, ಐಫೋನ್ ಅಲ್ಲ.
ಫೋನ್ ಯಾವ್ದು ಅಂದ್ರೆ my phone ಅಂತ.
ಏನು?
ಅದು ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಒಂದು ತಿಂಗಳು ಕ್ಲೀನ್ ಮಾಡ್ಬೇಕು. ಅಷ್ಟು ಕೊಡ ಐತೆ, ಕೊಡ್ಬೇಕಾ?
ಏನು ಹೆಂಗಿದು?
ಅದು ದುಡ್ಡು ಕೊಡಲ್ವಲ್ಲ, ಹಿಂಗೆ ಇಟ್ಕೋತಾರೆ ಬಂದಾರ ಅಂಗಡಿಯವ್ರಿಗೆ, ದುಡ್ಡು ಕೊಡ್ತೀರಾ ಕೊಡಲ್ವ ಅಂತ.
ಕುತ್ಕದ ಗಿಡ ಏರಿಯಾ ಖರಾಬ್.
ಏ ಇಷ್ಟೊತ್ತಲ್ಲೆಲ್ಲ ಏರಿಯಾ ಖರಾಬು ಕಣ, ಹಾಕೋ ಅಂತ. 300 ರೂಪಾಯಿ ಕೊಡು.
ಏನ್ ಮಾಡ್ರಿ 300?
Screen guard tough gorilla glass. ಎರಡು ಮೊಬೈಲ್ ಇಟ್ಕೊಂಡಿದ್ದೇವಲ್ಲ ಯಾವ್ದು?
11.
Let's check. ಯಾವ್ದಿದು? ಸ್ಯಾಮ್ಸಂಗು. ಸ್ಯಾಮ್ಸಂಗ್ ಯಾವ್ದು ಅಂತ ಹೆಸರನ್ನೇ ಗೊತ್ತಿಲ್ಲ ಅವನಿಗೆ. 10x, 30x, 100x, 100x ತಕ ಏನ್ ಮಾಡ್ತಾರೆ ಜನ? ಲೋ, ಬಾಡಿ ಒಳಗಡೆ ನೋಡ್ಬೋದು 100x ಹೋದ್ರೆ.
ನೀನು ಅಸ್ಥಿ ಪಂಜರ ಎಲ್ಲ ಕಾಣ್ತಾವೆ.
ಅಲ್ವಾ? ಆಲ್ಟ್ರು.
ಹಾರ್ಟ್ ಇಲ್ಲ ಬಿಡು ಮಗನಿಗೆ. ಈಗ ನಮ್ಮ ರಾಘವರು ನನ್ನ ಆಫೀಸ್ಗೆ ಎಸ್ಕಾಟ್ ಮಾಡ್ತಾ ಇದ್ದಾರೆ. ಆನ್ the way ಬಟ್ಟೆ ಐರನ್ ಕೊಟ್ಟು ಹೋಗ್ಬೇಕು. ಇಲ್ಲಿ ನೋಡಿ, ಈ ಗಲ್ಲಿ ಒಳಗೆ ನಾಲ್ಕು ಸಮುದ್ರ ರೋಡ್. ಬಟ್ಟೆ ಐರನ್ ಕೊಡೋ ಸ್ಪಾಟ್. ತಗೊಳ್ಳಿ. 4 ಶರ್ಟ್. ಸಂಜೆ ನಾಳೆ ಬರಲಾ? ನಾಳೆ ಬರ್ತೀನಿ. Let's go. ಬೆಳಗ್ಗೆಯಿಂದ ಕೂತಿರೋ ಜಾಗದಲ್ಲಿ ಕೂತಿದ್ದೆ, ಒಂದು ನಿಮಿಷ ಕೆಲಸ ಮಾಡಿದ್ಯಾ? ಹಾಂ, ಒಂದೇ ಒಂದು ನಿಮಿಷ, ಒಂದು ನಿಮಿಷ ಕೆಲಸ ಮಾಡಿದ್ಯಾ ಹೇಳಿ ನೀನು? ನಾಚಿಕೆ ಆಗಲ್ಲ ನಿಮಗೆ ಆಫೀಸಿಗೆ ಬರೋಕ್ಕೆ? ಇಡಿಯಟ್. ಎಷ್ಟು ಕೆಲಸ ಮಾಡ್ತೀರಾ? ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತಪ್ಪ. ಸೊ ಗೈಸ್, ಕೆಲಸ ಮುಗಿಸಿ ಇವಾಗ ಮನೆ ಕಡೆಗೆ ಹೊರಡ್ತಾ ಇದ್ದೀನಿ.
Good evening, Uday Shankar.
Time 5:30, 5:45. So ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಬಾಯ್.